ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೀನರಾಶಿ ಗುರು ಗೋಚಾರ ಫಲವನ್ನ ನಾನಿವತ್ತು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಯಾರು ಒತ್ತಿಲ್ವೋ ಅವ್ರು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಈಗ ಮೀನರಾಶಿಯವರಿಗೆ ಸಾಡೆ ಸಾತಿ ನಡೀತಿದೆ, ಅದು ನಿಮಗೆಲ್ಲ ಗೊತ್ತಿರೋ ವಿಚಾರ. ಆಮೇಲೆ ಈಗ ಗುರುಬಲ ಇದೆ. ಈಗ ಗುರು ಗೋಚಾರ ಫಲ ಅಂದ್ರೆ ಗುರುಬಲ ಹೊರಟೋಗುತ್ತೆ. ಒಂದನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ಹಾಗಾದರೆ ಮೀನರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಪೂರ್ವಭಾದ್ರ, ಉತ್ತರ ಭಾದ್ರ, ರೇವತಿ ನಕ್ಷತ್ರ ಆಗಿದ್ರೆ ನೀವೆಲ್ಲ ಮೀನರಾಶಿ ಜಾತಕರು. ಗುರು ಪ್ರತಿ ವರ್ಷನೂ ಕೂಡ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಒಂದು ಬಚಕ್ರ ಗುರು ಸಂಚಾರ ಆಗಕ್ಕೆ ಹನ್ನೆರಡು ವರ್ಷ ಟೈಮ್ ತಗೊಳ್ತಾನೆ. ಗುರು ರಾಶಿ ಪರಿವರ್ತನೆ ಆದಾಗ ಪ್ರಕೃತಿಯ ಮೇಲೆ, ಮನುಷ್ಯರ ಮೇಲೆ, ಜಾತಕಗಳು ಅಂದರೆ ಲಗ್ನ ರಾಶಿಗಳ ಮೇಲೆ, ರಾಜಕೀಯ ವಿಚಾರಗಳ ಬಗ್ಗೆ ದೊಡ್ಡ ಪರಿವರ್ತನೆ ಆಗುವಂತಹ ಸಮಯ ಇದು. ಒಂದು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮಗೆಲ್ಲ ಗೊತ್ತಿದೆ, ಮೇನಲ್ಲಿ ಲೋಕಸಭಾ ಎಲೆಕ್ಷನ್ದು ರಿಸಲ್ಟ್ ಕೂಡ ನಾಲ್ಕನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಬರುತ್ತೆ ಅನ್ನೋಂಥ ವಿಚಾರ ಕೂಡ ಗೊತ್ತು. ಎಲ್ಲ ರಾಜಕಾರಣಿಗಳ ಮೇಲೆ ಪ್ರಭಾವ ಬೀಳುತ್ತೆ, ಮನುಷ್ಯರ ಮೇಲೂ ಪ್ರಭಾವ ಬೀಳುತ್ತಲ್ವಾ? ಹಾಗಾದ್ರೆ ಮೀನ ರಾಶಿ ಅಥವಾ ಮೀನ ಲಗ್ನ ನಿಮ್ದಾಗಿದ್ರೆ ನಿಮ್ಗೇನು ಪ್ರಭಾವ ಬೀಳ್ಬೋದು? ಇಷ್ಟು ದಿವಸ ಸಾಡೆ ಸಾತಿ ಕಾಟ ನಡೀತಾ ಇದ್ರು ಕೂಡ ಗುರುಬಲ ಇತ್ತು. ಜನ್ಮ ರಾಶಿಯಲ್ಲೇ ರಾಹು ಬಂದರೂ ಕೂಡ ಮಾನಸಿಕ ಅಶಾಂತಿಯ ಸಮಯದಲ್ಲೂ ಕೂಡ ಗುರುಬಲ ಇತ್ತು. ಹೇಗಾದರೂ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಧನ ಪ್ರಾಪ್ತಿಯಾಗ್ತಿತ್ತು, ಒಂದಲ್ಲ ಒಂದು ರೀತಿಯಲ್ಲಿ ಕುಟುಂಬದ ಸಪೋರ್ಟ್ ಕೂಡ ನಮಗೆ ಸಿಗ್ತಾ ಇತ್ತು. ಈಗ ಸಾಡೆ ಸಾತಿ ಬೇರೆ, ಶನಿ ಮಹಾತ್ಮ ಕುಂಭರಾಶಿಯಲ್ಲಿ ಆರಂಭ ಆಗೋಗ್ಬಿಟ್ಟಿದ್ದಾನೆ. ಕುಂಭರಾಶಿಯಿಂದ ಮೀನರಾಶಿಯನ್ನ ನೋಡ್ತಾ ಇದ್ದಾನೆ. ಮೀನರಾಶಿಯಲ್ಲಿ ರಾಹು ಕೂಡ ಸಂಚಾರ ಆಗ್ಬಿಟ್ಟಿದ್ದಾನೆ. ಇವಾಗ ಗುರು ಕೂಡ, ಗುರುಬಲನೂ ಕೂಡ ಕಳ್ಕೊಂತೀರಾ ಮೀನರಾಶಿಯವರು. ಹಾಗಾದ್ರೆ ಗುರುಬಲ ಹೊರಟೋಯ್ತು ಅಂದ್ರೆ ನಮ್ಗೆ ಏನ್ ನೆಗೆಟಿವ್ ಎಫೆಕ್ಟ್ ಆಗುತ್ತೆ, ಏನ್ ಪಾಸಿಟಿವ್ ಎಫೆಕ್ಟ್ ಆಗುತ್ತೆ? ನವಗ್ರಹಗಳಲ್ಲೇ ಗುರು ಅತ್ಯಂತ ಶುಭಗ್ರಹ. ಹಾಗಾದ್ರೆ ದೈವ ನಮಗೆ ಕೆಟ್ಟದ್ ಮಾಡತ್ತಾ ಅಥವಾ ನಮಗೆ ಪಾಠ ಕಲಿಸುತ್ತಾ? ನಮ್ಮ ಜೀವನದಲ್ಲಿ ಏನು ಆಗ್ಬೋದು ಅಂತ ನಿಮಗೆಲ್ಲ ಕುತೂಹಲ ಇರುತ್ತೆ. ಆ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೃತಿಕಾ ನಕ್ಷತ್ರ ಎರಡನೇ ಪಾದಕ್ಕೆ ಒಂದನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ವೃಷಭ ರಾಶಿಗೆ ಗುರು ಸಂಚಾರ. ಕೃತಿಕಾ ನಕ್ಷತ್ರ ಎರಡು ಮೂರು ನಾಲ್ಕು ಪಾದಗಳಿಗೆ ಸಂಚಾರ ಆಗ್ಬೇಕಾದ್ರೆ ಗುರು ತಗೊಳ್ಳುವಂಥ ಸಮಯ ಹನ್ನೆರಡು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ. ಆಮೇಲೆ ಇಪ್ಪತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ರೋಹಿಣಿ ಒಂದು ಎರಡು ಮೂರು ನಾಲ್ಕನೇ ಪಾದದಲ್ಲಿ ಗುರು ಸಂಚಾರ ಆಗ್ತಾರೆ. ಆಮೇಲೆ ಇಪ್ಪತ್ತೈದನೇ ತಾರೀಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೃಗಶಿರಾ ನಕ್ಷತ್ರ ಒಂದು ಎರಡನೇ ಪಾದದಲ್ಲಿ ಗುರು ಸಂಚಾರ ಆಗ್ತಾರೆ. ಮತ್ತೆ ಇಪ್ಪತ್ತೈದನೇ ತಾರೀಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೃಗ ಮೃಗಶಿರಾ ನಕ್ಷತ್ರ ಒಂದನೇ ಪಾದದಲ್ಲಿ ವಕ್ರಿ, ರೋಹಿಣಿ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ವಕ್ರಿ ಆಗ್ತಾನೆ. ಮೂರನೇ ಪಾದದಲ್ಲೂ ವಕ್ರಿಯಾಗಿ ಆಮೇಲೆ ರುಜುಗತಿಗೆ ಗುರು ಸಂಚಾರ ಆಗ್ತಾನೆ. ಹಾಗಾದ್ರೆ ಗುರುಬಲ ಇಲ್ಲ ಅಂದ್ರೆ ನಮ್ಗೆ ಮತ್ತೆ ಯಾವಾಗ ಗುರುಬಲ ಬರುತ್ತೆ? ಗುರುಬಲ ನಾವ್ ಯಾಕೆ ನೋಡ್ತೀವಿ? ನಮ್ಮ ಜಾತಕದಲ್ಲಿ ಒಂದು ಹೊಸ ಮನೆ ತಗೋಬೇಕು, ವಿವಾಹ ಆಗ್ಬೇಕು, ಆಮೇಲೆ ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಮಂತ್ರ ಮಂತ್ರಿ ಪದವಿನ ತಗೋಬೇಕು, ನಾನು ಪ್ರಧಾನ ಮಂತ್ರಿ ಆಗ್ಬೇಕು ಅಂದಾಗ ನಾವೇನ್ ಮಾಡ್ತೀವಿ? ಗುರುಬಲವನ್ನ ನೋಡ್ತೀವಿ. ಹಾಗಾದ್ರೆ ನಿಮ್ಗೆ ಮತ್ತೆ ಗುರುಬಲ ಯಾವಾಗ ಬರುತ್ತೆ? ಗುರು ವಕ್ರಾರಂಭ ಆಗ್ತಾನೆ. ವಕ್ರಾರಂಭ ಅಂದ್ರೆ ಗುರು ಈಗ ವೃಷಭ ರಾಶಿಯಲ್ಲಿದ್ದರೂ ಕೂಡ ಹಿಂದೆ ತಿರುಗಿ ನೋಡುವಂಥದ್ದೇ ವಕ್ರ ವಕ್ರತ್ವ. ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂಬತ್ತು ಇಪ್ಪತ್ತೊಂಬತ್ತಕ್ಕೆ ಗುರು ವಕ್ರಾರಂಭ ಆದ್ರೆ ನಾಲ್ಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ವಕ್ರ ತ್ಯಾಗ ಆಗ್ತಾನೆ. ಅಲ್ಲಿಗೆ ಮತ್ತೆ ನಿಮಗೆ ಗುರುಬಲ ವಕ್ರ ಆದಾಗ ನಿಮಗೆ ಗುರುಬಲ ಆರಂಭ ಆಗುತ್ತೆ ಮೀನರಾಶಿಯವರಿಗೆ. ಅಲ್ಲಿವರೆಗೂ ನಮ್ಗೆ ನಿಮ್ಗೆ ಏನಾಗ್ಬೋದು ಅಂತ ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇರುತ್ತೆ. ಓಂ ನಮೋ ಭಗವತೆ ರುದ್ರಾಯ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ತನ್ನೋ ರುದ್ರ ಪ್ರಚೋದಯಾತ್. ಯಾಕೆ ನಾನು ಶಿವನ ನೆನಪು ಮಾಡಿದೆ ಅಂದ್ರೆ, ಗುರುಗಳಿಗೆ ಗುರು ಸದ್ಗುರು ಈಶ್ವರ. ಎಷ್ಟೋ ಜನ ಟೈಟಲ್ ತಗೋಬೋದು ಸದ್ಗುರು ಅಂತ. ಮಠಗಳಿಂದ ನೀವು ನೋಡಿದಾಗ ಮಠಾಧೀಶ್ವರ ಸದ್ಗುರು ಗುರುಗಳಾಗ್ಬೋದು ಅಷ್ಟೇ ಹೊರತು ಸದ್ಗುರು ಭಗವಂತ ಒಬ್ಬನೇ. ಅದಕ್ಕೆ ನಾವು ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ನೀನೇ ತಾಯಿ, ತಂದೆ, ಬಂಧು, ಬಳಗ, ಶಿಕ್ಷಕ ಎಲ್ಲ ನೀನೇ ಅಂದಾಗ ನಾ ಈಶ್ವರ ನಮ್ಮನ್ನ ಖಂಡಿತವಾಗ್ಲೂ ಕಾಪಾಡ್ತಾನೆ. ಅದಕ್ಕೆ ಈಗ ಮೀನರಾಶಿಯವರು ಈ ಮಂತ್ರವನ್ನ ಜಪ ಮಾಡಬೇಕು. ಓಂ ನಮೋ ಭಗವತೆ ರುದ್ರಾಯ ನಮಃ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ತನ್ನೋ ರುದ್ರ ಪ್ರಚೋದಯಾತ್ ಅನ್ನುವಂಥ ಮಂತ್ರವನ್ನು ಜಪ ಮಾಡಿದ್ರೆ ಗುರು ನಿಮಗೆ ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ತಾನೆ. ಹಾಗಾದ್ರೆ ಗುರು ಈಗ ಗುರುಬಲ ಕಳ್ಕೊಂಡಿದ ತಕ್ಷಣ ನಿಮಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿ ಆಗ್ಬೋದು ಅಂತಂದಾಗ ನಿಮಗೆ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗಲ್ಲ, ನೆಗೆಟಿವ್ ಎಫೆಕ್ಟ್ ಆಗೋದು. ಗುರು ಬಂದ ಮೂರನೇ ಮನೆಗೆ ಅಂದಾಗ ನಿಮ್ಮ ಚಿಕ್ಕ ಸಹೋದರ ಸಹೋದರಿಗೆ ಆರೋಗ್ಯ ಸಮಸ್ಯೆ ಉಂಟಾಗ್ಬೋದು. ನಿಮಗೂ ನಿಮಗೆ ನಿಮ್ಗಿಂತ ಚಿಕ್ಕವ್ರು ಯಾರಿರ್ತಾರೆ, ತಂಗಿ ತಮ್ಮ, ಅವ್ರ ಮೇಲೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರುವಂಥದ್ದು. ಎಲ್ಲರದು ಕೂಡ ಗುಣ ನಮಗೆ ಗೊತ್ತಾಗಬೇಕು. ಗುರು ಕೇತುವನ್ನ ನೋಡ್ತಾನೆ ಒಂದೇ ದಿಕ್ಕಿನಿಂದ, ಕನ್ಯಾ ರಾಶಿಯಲ್ಲಿರುವಂಥ ಕೇತುವನ್ನ. ಅದರಿಂದ ನಮಗೆ ನಾವು ಏನಕ್ಕೆ ಈ ಪ್ರಪಂಚಕ್ಕೆ ಬಂದಿದ್ದೀವಿ, ಗುರು ಜ್ಞಾನ ಕೊಡ್ತಾನೆ. ಯಾರು ಯಾರೂ ಇಲ್ಲ, ನಮ್ಮ ಕರ್ಮ ಲೆಕ್ಕಾಚಾರ ಅನುಸಾರ ನಮ್ಮ ಸಹೋದರ ಸಹೋದರಿ ನಮಗೆ ಮೋಸ ಮಾಡಿದಾಗ, ದುಃಖ ಕೊಟ್ಟಾಗ ನಮಗೆ ಮೋಹದ ಬಲೆಯಿಂದ ನಾವು ಆಚೆ ಬರ್ತೀವಿ. ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ನಿಮಗೆ ತೊಂದರೆಗಳಾಗತ್ತೆ, ಮೆಂಟಲಿ ಡಿಸ್ಟರ್ಬೆನ್ಸ್ ಆಗುತ್ತೆ, ಫಿಸಿಕಲಿ ಜಿಮ್ ನಡೆಸೋರ್ಗೂ ಕೂಡ ಅಷ್ಟು ಟೈಮ್ ಚೆನ್ನಾಗಿರಲ್ಲ. ವಿಜಯ ಜಯ ಅನ್ನೋದು ಸಿಗಕ್ಕೆ ತುಂಬಾ ಪರಿಶ್ರಮವನ್ನ ನೀವು ಪಡಬೇಕಾಗತ್ತೆ. ಆಮೇಲೆ ನೆರೆಹೊರೆಯವರ ಜೊತೆಗೆ ಏನಾದರೂ ಒಂದು ಚಿಕ್ಕ ಪುಟ್ಟ ಕಲಹಗಳು, ಸ್ಪೋರ್ಟ್ಸ್ ಪರ್ಸನ್ಸ್ ಆಗಿದ್ರೆ ಗೆಲ್ಲೋದಕ್ಕೆ ಕಷ್ಟ ಆಗುವಂಥದ್ದು, ಎಲ್ಲಾದರೂ ಶಾರ್ಟ್ ಜರ್ನೀಸ್ ಮಾಡಿದ್ರೆ ಜೊತೆಗಾರರು ಇಲ್ಲದೆ ಬೇಜಾರಾಗೋದು, ಬಂಧು ಮಿತ್ರರಿಂದ ನಿಮಗೆ ಸಹಾಯ ಆಗದೆ ಇರುವಂಥದ್ದು, ಅಥವಾ ಆರೋಗ್ಯ ಕೆಡುವಂಥದ್ದು, ಈ ಥರ ಎಲ್ಲ ನೆಗೆಟಿವ್ ಎಫೆಕ್ಟ್ಗೆ ಕಡಿಮೆ ಆಗಬೇಕು ಅಂದರೆ ನಾನು ಆಗಲೇ ನಿಮಗೆ ಪರಿಹಾರ ಫಸ್ಟ್ ಕೊಟ್ಟು ಯಾರು ಹೆದರ್ಕೋಬಾರ್ದು ಅಂತೇಳಿ ನಾನು ನಿಮಗೆ ಫಸ್ಟೇ ಪರಿಹಾರ ಹೇಳ್ಬಿಟ್ಟೆ. ಓಂ ನಮೋ ಭಗವತೆ ರುದ್ರಾಯ ನಮಃ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ತನ್ನೋ ರುದ್ರ ಪ್ರಚೋದಯಾತ್. ಈ ಮಂತ್ರವನ್ನ ಕೇಳಿಸ್ಕೊಳ್ಳಿ, ಜಪ ಮಾಡಿ. ಮೀನರಾಶಿಯವರು ಗಂಗಾಜಲದಿಂದ ಆಮೇಲೆ ಜೇನುತುಪ್ಪದಿಂದ ಶಿವನಿಗೆ ಅಭಿಷೇಕ ಮಾಡಿ. ಅವಾಗ ಗುರುಗಳಿಗೆ ಗುರು ಸದ್ಗುರು ಆಗಿರುವಂಥ ಶಿವನ ಕೃಪೆ ನಿಮಗೆ ಪ್ರಾಪ್ತಿಯಾಗಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಹಂಗ ನಮ್ಗೇನು ಒಳ್ಳೇದಾಗಲ್ವಾ? ಗುರು ದೃಷ್ಟಿ ಒಳ್ಳೇದು, ಶನಿ ದೃಷ್ಟಿ ಒಳ್ಳೇದಲ್ಲ ಅಂತಾರೆ. ಹಾಗಾದ್ರೆ ನಿಮಗೆ ಏನೇನು ಒಳ್ಳೇದಾಗ್ಬೋದು ಅನ್ನುವಂಥ ವಿಚಾರ ಕೂಡ ನಾನು ನಿಮಗೆ ಮೀನರಾಶಿಯವರಿಗೆ ತಿಳಿಸ್ತೀನಿ. ಈಗ ಗುರು ನಿಮಗೆ ಸಪ್ತಮ ಭಾವವನ್ನು ನೋಡ್ತಾನೆ. ಸಪ್ತಮ ಭಾವ ಅಂದಾಗ ನಾವು ಜ್ಯೋತಿಷ ಶಾಸ್ತ್ರದಲ್ಲಿ ಪಾರ್ಟ್ನರ್ಶಿಪ್ ಅಂತ ಕರಿತೀವಿ, ವಿವಾಹ ಜೀವನ. ಅಲ್ಲಿ ಕೇತು ಬಂದ್ಬಿಟ್ಟಿದ್ದಾನೆ, ಎಲ್ಲೋ ಮದುವೆ ಸೆಟ್ ಆಗುತ್ತೆ, ಮದುವೆ ವಿಚಾರದಲ್ಲಿ ಮದುವೆ ಆಗಕ್ಕೆ ನಿಧಾನ ಆಗೋದು, ಇಲ್ಲ ವಧು ಒಪ್ಪದೆ ಇರೋದು, ವರ ಒಪ್ಪದೆ ಇರೋದು, ಮದುವೆ ಆಗಕ್ಕೆ ಇನ್ನೇನು ಇವತ್ತು ಮದುವೆ ಆಗ್ಬೇಕು, ವಧು ಪರಾರಿ, ಈ ಥರ ಎಲ್ಲ ನೀವು ಕತೆಗಳು ಕೇಳ್ತೀರಾ. ಇಂಥ ಸಮಸ್ಯೆಗಳಿದ್ದಾಗ ಗುರುಬಲ, ಗುರು ದೃಷ್ಟಿ ನೋಡೋದ್ರಿಂದ ಆ ಥರ ಆಗಕ್ಕೆ ಬಿಡಲ್ಲ. ವಿವಾಹ ಆಗಕ್ಕೋಸ್ಕರ ಉತ್ತಮವಾದ ಸಮಯವನ್ನು ನಿಮಗೆ ಕೊಡ್ತಾನೆ. ಹಾಗಾದ್ರೆ ಗುರುಬಲ ಏಳನೇ ಮನೆ ನೋಡೋದ್ರಿಂದ ವಿವಾಹ ಆಗುತ್ತೆ, ವಿವಾಹ ಸಮಯ. ಆದರೆ ರೈಟ್ ಪಾರ್ಟ್ನರ್ನ ನೀವು ಚೂಸ್ ಮಾಡಬೇಕು. ರೈಟ್ ಪಾರ್ಟ್ನರ್ನ ಚೂಸ್ ಮಾಡ್ಬೇಕಾದ್ರೆ ನಿಮ್ಗೆ ಇಷ್ಟವಾಗಿರ್ತಾರೆ, ಅವರ ಇಬ್ಬರು ಜಾತಕವನ್ನು ನೀವು ತಗೊಂಬಂದು ನನ್ಗೆ ತೋರಿಸ್ಬೇಕು. ಬರೀ ಸಾಲಾವಳಿ ನೋಡಿ ನೀವೇನಾದ್ರೂ ವಿವಾಹ ಆದ್ರೆ ಕಷ್ಟ. ಸಾಲಾವಳಿ ಜೊತೆಗೆ ಮ್ಯಾಚಿಂಗ್ ಆಫ್ the horoscope ಮಾಡ್ಕೋಬೇಕು. ನಿಮಗೆ ಸಿಗುವಂತಹ ವಧು ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾರ, ನಿಮಗೆ ಅಟ್ಲೀಸ್ಟ್ ಹೊಂದ್ಕಂತಾರ, ಬರೀ ಕೆಲ್ಸಕ್ಕೊಂದೇ ಹೋಗ್ತಾರ, ಹೊಂದ್ಕೊಂಡು ಹೋಗದೆ ಇದ್ರೆ ಇಬ್ರಿಗೂ ಕಲಹ ಆಗುತ್ತಾ, ಅದನ್ನೆಲ್ಲ ನೋಡ್ಬೇಕಾಗುತ್ತೆ. ಮಕ್ಕಳಾಗ್ತಾರಾ ಇಲ್ವಾ, ನಿಮ್ಗೆ ಸಿಗುವಂತಹ ವರನಿಗೆ ಆಯುಷ್ ಇದೆಯಾ ಇಲ್ವಾ, ಆಮೇಲೆ ಮರು ವಿವಾಹ ಆಗ್ಬೇಕಾಗುತ್ತಾ, ಅವ್ರ ಆರೋಗ್ಯ ಕೆಟ್ಟೋಗುತ್ತಾ, ಬರೀ ಶ್ರೀಮಂತಿಗೆ ಇದ್ದು ಫಾರಿನಲ್ಲಿ ಇದ್ರೆ ಸಾಕಾ, ಇದನ್ನೆಲ್ಲ ನೀವು ಮ್ಯಾಚಿಂಗ್ ಆಫ್ the horoscope ತೋರಿಸಿ ರೈಟ್ ಪಾರ್ಟ್ನರ್ನ ಚೂಸ್ ಮಾಡ್ಕೊಳ್ಳೋಕೆ ಗುರು ನಿಮಗೆ ಪ್ರೇರಣೆ ಮಾಡ್ತಾನೆ. ನೋಡಿ, ಗುರು ದೈವ, ಒಳ್ಳೇದು ಮಾಡಬೇಕು, ನಿಮಗೆ ಬುದ್ಧಿನೂ ಕಲಿಸ್ಬೇಕು. ಅವಾಗ ಏನ್ ಮಾಡ್ತಾನೆ, ನೀವು ರೈಟ್ ಪಾರ್ಟ್ನರ್ನ ಸೆಲೆಕ್ಟ್ ಮಾಡೋಕ್ಕೆ ಸಹಾಯ ಮಾಡ್ತಾನೆ. ಅದಕ್ಕೆ ನಿಮ್ಮ ಜಾತಕವನ್ನು ತೋರಿಸಿ. ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಲ್ಲಿ ವಿವಾದಗಳಿದ್ರೆ ಅದು ಸರಿ ಹೋಗುತ್ತೆ. ಬಿಸ್ನೆಸ್ ಪಾರ್ಟ್ನರ್ ಜೊತೆಗೆ ಧನಲಾಭ ಕೂಡ ಆಗುವ ಆಗಕ್ಕೆ ಸಹಾಯ ಕೂಡ ಆಗುತ್ತೆ. ಗುರು ಭಾಗ್ಯಸ್ಥಾನವನ್ನ ನೋಡ್ತಾ ಇದ್ದಾನೆ. ಭಾಗ್ಯ ಅಂದಾಗೆ ತಂದೆಗೆ ಲಕ್ಕು ಕೊಡ್ತಾನೆ, ನಿಮಗೆ ಭಾಗ್ಯೋದಯ ಕೂಡ ಆಗುತ್ತೆ. ಆಧ್ಯಾತ್ಮಿಕ ಕ್ಷೇತ್ರಗಳ ದರ್ಶನ, ಪುಣ್ಯಕ್ಷೇತ್ರಗಳ ದರ್ಶನ ನಾವ್ಯಾಕೆ ಮಾಡ್ತೀವಿ? ನಾವು ಮಾಡಿರುವಂಥ ಕರ್ಮಗಳನ್ನ ಕಳ್ಕೊಳ್ಳೋಕ್ಕೋಸ್ಕರ. ಆಧ್ಯಾತ್ಮಿಕ ದರ್ಶನಗಳು ಮಾಡಿದ್ರೆ ಒಳ್ಳೇದಾಗುತ್ತೆ. ಟ್ರಾವೆಲ್ ಮಾಡಬೇಕು, ಒಳ್ಳೊಳ್ಳೆ ದೇವಸ್ಥಾನಗಳಿಗೆ ಹೋಗ್ತೀರಾ, ದಾನ ಧರ್ಮಗಳನ್ನ ಮಾಡ್ತೀರಾ, ಅದನ್ನ ದೇವ ಗುರು ಪ್ರೇರಣೆ ಮಾಡ್ತಾನೆ. ಯಾಕೆಂದ್ರೆ ನಾವು ಒಳ್ಳೇದು ಮಾಡಿದಾಗಲೇ ನಮಗೆ ಒಳ್ಳೆ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನೋದನ್ನ. ಆಮೇಲೆ ಇನ್ನ ಗುರುವಿನ ದೃಷ್ಟಿ ಹನ್ನೊಂದನೇ ಮನೆಯನ್ನ ಗುರು ನೋಡ್ತಾ ಇದ್ದಾನೆ, ಏಕಾದಶ ಸ್ಥಾನ.
ಏಕಾದಶ ಸ್ಥಾನ ಅಂದ್ರೆ ಬರುವಂಥದ್ದು, ಎಲ್ಲ ಬರುವಂಥದ್ದು. ನೋಡಿ, ಗುರು ಲಾಭ ಸ್ಥಾನವನ್ನು ನೋಡ್ತಿದ್ದಾನೆ. ನಿಮ್ಮ ರಾಶ್ಯಾಧಿಪತಿ, ನಿಮ್ದು ಮೀನ ಲಗ್ನ ಆಗಿದ್ರೆ ಲಗ್ನಕ್ಕೆ ನಾವು ರಾಶಿಯನ್ನೆಲ್ಲ ಭಾವಗಳಿಂದ ನೋಡ್ತೀವಿ. ಅವಾಗ ನಿಮ್ದು ಮೀನ ಲಗ್ನ ಆಗಿದ್ರೆ ಗುರು ಲಗ್ನಾಧಿಪತಿ ದಶಮಾಧಿಪತಿಯಾಗಿ ಲಾಭಸ್ಥಾನದಲ್ಲಿ ಸಂಚಾರ ಆದಾಗ ನೀವು ಮಾಡುವಂಥ ಉದ್ಯೋಗದಿಂದ ನಿಮಗೆ ಪ್ರಮೋಷನ್ ಆಗ್ಬಿಡ್ಬೋದು. ಪ್ರೊಫೆಷನಲಿ ನಿಮಗೆ ಸ್ಟೇಟಸ್ ಫೇಮಸ್ ಆಗ್ಬಿಡ್ತೀರಾ, ಪವರ್ ಸಿಗುತ್ತೆ. ನಿಮ್ಮ ಅರ್ನಿಂಗ್ಸ್ ಒಳ್ಳೆ ರೀತಿಯಲ್ಲಿ ನಿಮ್ಮ ಅರ್ನಿಂಗ್ಸ್ ಆಗುತ್ತೆ. ಸೋಷಿಯಲ್ ಆಕ್ಟಿವಿಟಿಗಳಲ್ಲಿ ತುಂಬಾ ಇನ್ವಾಲ್ವ್ ಆಗ್ತೀರಾ. ನಿಮ್ಮ ಸಹೋದರ, elder brother and elder sister ಅಂತೀವಿ, ಅಣ್ಣ ಮತ್ತೆ ಅಕ್ಕ, ಅವರಿಂದ ನಿಮಗೆ ಸಹಾಯ ಆಗುತ್ತೆ. ನಿಮಗೆ ಅಳಿಯ ಅಥವಾ ಸೊಸೆ ಇದ್ರೆ ಅವರಿಂದನೂ ಕೂಡ ನಿಮಗೆ ಸಹಾಯ ಮತ್ತೆ ಅನುಕೂಲಗಳು ಆಗುವ ಸಾಧ್ಯತೆಗಳು ಇದೆ ಮೀನರಾಶಿಯವರಿಗೆ. ನೋಡಿ, ಗುರು ಯಾವ ರೀತಿ ಒಬ್ಬ ಗುರುಗಳಿಂದ ನಿಮಗೆ ಗುರು ಟೀಚರ್ ಆಗಿದ್ರೆ, ಲೆಕ್ಚರರ್ಸ್ ಆಗಿದ್ರೆ, ನಾವು ನೀವು ವಿದ್ಯಾರ್ಥಿಗಳಾಗಿದ್ರೆ ಅವರು ನಿಮಗೆ ಸಹಾಯನೂ ಕೂಡ ಮಾಡಿಬಿಡ್ಬೋದು. ನೆಗೆಟಿವ್ ಎಫೆಕ್ಟ್ ಹೇಗಾಗುತ್ತೆ, ಗುರುಬಲ ಹೊರಟೋಗುತ್ತೆ. ಆದ್ರೆ ಗುರು ಶುಭ ಫಲಗಳನ್ನ ಕೊಡಕ್ಕೋಸ್ಕರ ಕಾಯ್ತಾ ಇರ್ತಾನೆ. ಈ ರೀತಿಲಿ ಶುಭ ಫಲ ಕೊಡ್ತಾನೆ. ಅದಕ್ಕೆ ಗುರುವಿನ ಗುರು ಸದ್ಗುರು ಆದಂತಹ ಶಿವನನ್ನ ನಿಮ್ಗೆ ಇಷ್ಟು ದೊಡ್ಡ ಮಂತ್ರ ಹೇಳಕ್ ಆಗ್ಲಿಲ್ಲ ಅಂದ್ರೆ ಪರಿಹಾರ ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ ಅಂತನಾದ್ರೂ ಮಂತ್ರ ಜಪ ಮಾಡಿ ಶಿವ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಆ ಶಿವನನ್ನ ಪ್ರಾರ್ಥನೆ ಮಾಡ್ತೀನಿ, ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ವಿಡಿಯೋ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಜ್ಯೋತಿಷ್ಯ ವಿಚಾರ ಗೊತ್ತಾಗ್ಲಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ನಾನು ಮತ್ತೆ ಬೇರೆ ವಿಡಿಯೋದಲ್ಲಿ ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ. ನಮಸ್ಕಾರ.